ಯಾರೆಲ್ಲ ಮೂರೊತ್ತು ಆಹಾರ ಸೇವನೆ ಮಾಡ್ತಾ ಇದ್ದಾರೆ ಎಲ್ಲವೂ ಸಮಸ್ಯೆಗಳು ಬರ್ತಾ ಇದೆ. ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಎಣ್ಣೆ ಬ್ರೇಕ್ಫಾಸ್ಟ್ ಅಂತ ಸೇರ್ಕೊಂಡ್ಬಿಡ್ತು, ಜೀವಕೋಶಗಳ ಮಾಲಿನ್ಯತೆ ಉಂಟಾಗ್ತಾ ಇದೆ. ಸಾವಿರಾರು ವರ್ಷಗಳಿಂದ ನಮ್ಮ ಆಹಾರ ಜೀವನ ಶೈಲಿ ಇದ್ದಿದ್ದು ಎರಡೊತ್ತೇನೆ. ನಾವು ಎಷ್ಟು ಆಹಾರ ತೊಗೊಂಡಿದ್ದೀವಿ ಅಂತಲ್ಲ. ಒಮ್ಮೆ ಉಂಡವ ಯೋಗಿ, ಬಿಮ್ಮೆ ಉಂಡವ ಭೋಗಿ, ಮುಮ್ಮೆ ಉಂಡವ ರೋಗಿ, ನಾಲ್ಮೆ ಉಂಡವನನ್ನು ಹೊತ್ಕೊಂಡೋಗಿ ಅಂತಂದರೆ ಎಷ್ಟು ಸರಳವಾದ ಒಂದು ವಿಚಾರ, ಎಷ್ಟು ಹಿಂದೆನೇ ಹೇಳಿದ್ದಾರೆ ನೋಡಿ. ಒಮ್ಮೆ ಉಂಡವ ಯೋಗಿ ಅಂದರೆ ಒಂದೊತ್ತುಂಡವ ಯೋಗಿ. ಸೊ ಒಂದೊತ್ತು ಆಹಾರ ನಾವು ಸೇವನೆ ಮಾಡಿಬಿಟ್ರೆ ನಾವು ದೇವರೇ ಆಗ್ಬಿಡ್ಬೋದು. ದೇವರಾಗೋದೇನು ಬೇಡ, ಮನುಷ್ಯರಾಗೇ ಉಳಿಯೋಣ. ಎರಡೊತ್ತುಂಡವ ಭೋಗಿ ಅಂದರೆ ಸಂಸಾರಸ್ಥನಾಗಿರೋದಕ್ಕೆ ನಮ್ಗೆ ಎರಡೊತ್ತು ಸಾಕು. ಸಾವಿರಾರು ವರ್ಷಗಳಿಂದ ನಮ್ಮ ಆಹಾರ ಜೀವನ ಶೈಲಿ ಇದ್ದಿದ್ದು ಎರಡೊತ್ತೇನೆ. ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆಗೆ ಒಂದು ಊಟ, ಸಾಯಂಕಾಲ ಒಂದು ಐದಾರು ಗಂಟೆಗೆ ಒಂದು ಊಟ. ಸೊ ಈ ಎರಡೊತ್ತು ಊಟದಲ್ಲಿ ಸಾವಿರಾರು ವರ್ಷಗಳಿಂದ ನಾವು ಜೀವನ ನಡೆಸಿದ್ವಿ. ಯಾವ ಡಯಾಬಿಟೀಸು, ಬಿ ಪಿ ಸಮಸ್ಯೆಗಳಿಲ್ದೇನು, ಓವರ್ ವೆಯ್ಟ್ ಸಮಸ್ಯೆಗಳಿಲ್ದೇನು ಬದುಕಿದ್ವಿ. ಬಟ್ ಏನಾಯಿತು, ನಮ್ಮ ಜೀವನ ಶೈಲಿ ಬದಲಾವಣೆ ಆಯಿತು. ಈ ಬದಲಾವಣೆ ಆದ ಜೀವನ ಶೈಲಿ ಏನಾಯಿತು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಬಂತು. ಸೊ ಬ್ರೇಕ್ಫಾಸ್ಟ್ ಅಂತ ಬಂದಾಗ ಏನಾಯಿತು, ಆಗ್ಲೇ ಎಣ್ಣೆ ಡಬ್ಬಿ ಹೋಗಿ ಡಬ್ಬ ಆಗಿದ್ದು. ಅಲ್ಲಿವರೆಗೂ ಒಂದು ಸಣ್ಣ ಎಣ್ಣೆ ಡಬ್ಬಿನಲ್ಲಿ ಒಂದು ಇನ್ನೂರು ಎಮ್ ಎಲ್ ಮುನ್ನೂರು ಎಮ್ ಎಲ್ ಅಡುಗೆ ಎಣ್ಣೆ ಡಬ್ಬಿನಲ್ಲಿ ಇಡೀ ತಿಂಗಳೆಲ್ಲ ನಡೆಸ್ಬಿಡೋರು, ಇಡೀ ಕುಟುಂಬಕ್ಕೆಲ್ಲ ಯೂಸ್ ಆಗ್ತಾ ಇತ್ತು. ಯಾವಾಗ ಮೂರೊತ್ತು ಊಟ ಅಂತ ಬಂತು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಅಂತ ಬಂತು. ಆ ಬ್ರೇಕ್ಫಾಸ್ಟಲ್ಲಿ ಏನೋ ಎಣ್ಣೆ ಕಡಿಮೆ ಇದೆ, ಉಪ್ಪು ಕಡಿಮೆ ಇದೆ, ಸ್ವಲ್ಪ ಹಣ್ಣು ತರಕಾರಿ ಇದೆ ಅಂದರೆ ಪರವಾಗಿರಲಿಲ್ಲ. ಬಟ್ ಇಲ್ಲ, ಅಲ್ಲಿ ಬರೀ ಎಣ್ಣೆನೇ, ಬ್ರೇಕ್ಫಾಸ್ಟ್ ಅಂದರೆ ಎಣ್ಣೆ. ಹೀಗಾಗಿ ಏನಾಯಿತು, ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಎಣ್ಣೆ ಬ್ರೇಕ್ಫಾಸ್ಟ್ ಅಂತ ಸೇರ್ಕೊಂಬಿಡ್ತು. ಸೊ ಅಲ್ಲಿ ಯಾವಾಗ ಎಣ್ಣೆ ಸೇರ್ತು ಬ್ರೇಕ್ಫಾಸ್ಟಲ್ಲಿ, ಅಲ್ಲಿ ಡಬ್ಬಿ ಹೋಗಿ ಡಬ್ಬ ಆಗೋಯ್ತು. ಡಬ್ಬಿ ಹೋಗಿ ಡಬ್ಬ ಆಯಿತು, ಒಗ್ಗರಣೆಗೆ ಸೌಟು ಹೋಗಿ ಬಾಂಡ್ಲಿ ಬಂತು. ಆ ಬಾಂಡ್ಲಿಯಲ್ಲಿ ಎಣ್ಣೆ ಹಾಕೋದಕ್ಕೆ ಒಂದು ಲೀಟ್ರ್ ಡಬ್ಬ ಪಕ್ಕಕ್ಕೆ ಬಂತು. ಹೀಗಾಗಿ ಭಾಳಷ್ಟು ಜನ ಹೇಳ್ತಾರೆ, ಎಷ್ಟು ಅಡುಗೆ ಎಣ್ಣೆ ಬಳಸ್ತಾ ಇದ್ದೀರಿ ಅಂತಂದರೆ ಬಹಳ ಈಸಿಯಾಗಿ ಹೇಳ್ಬಿಡ್ತಾರೆ, ಒಂದು ಟಿನ್ ತರ್ತೀವಿ ಸರ್ ಅಂತಾರೆ. ಟಿನ್ ಅಂದರೆ ಎಷ್ಟು? ಕೆಲವರು ಹೇಳ್ತಾರೆ ಹದಿನೈದು ಲೀಟ್ರ್ ಟಿನ್ನು. ಸೊ ಹದಿನೈದು ಲೀಟ್ರ್ ಟಿನ್ನು ಎಷ್ಟು ತಿಂಗಳು ಬರುತ್ತೆ ಅಂತಂದರೆ ಅದೇನು ಲೆಕ್ಕ ಇಲ್ಲ ಸರ್, ಆಗೋದ ತಕ್ಷಣ ತರ್ತೀವಿ. ಅಂದರೆ ಎಣ್ಣೆ ಚೆನ್ನಾಗಿ ತಿಂತಾ ಇದ್ದೀವಿ, ನಾವೇನು ಕಡಿಮೆ ಮಾಡಿಲ್ಲ, ನಮಗೇನು ದೇವ್ರು ಕಡಿಮೆ ಮಾಡಿಲ್ಲ. ಭಾಳ ಕಷ್ಟ ಇತ್ತು ಹಿಂದೆ ನಮ್ಗೆ ಬದುಕೋದಕ್ಕೆ, ಈಗ ನಮ್ಮ ಮಕ್ಕಳು ಯಾಕೆ ಕಷ್ಟಪಡಬೇಕು, ಚೆನ್ನಾಗಿ ತಿನ್ನಲಿ ಅವರು, ಚೆನ್ನಾಗಿರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಅತಿ ಹೆಚ್ಚು ಅಡುಗೆ ಎಣ್ಣೆ ಬಳಕೆ ಆಗ್ತಾ ಇದೆ. ಆ ಬಳಕೆ ಆಗ್ತಾ ಇರೋದು ಬ್ರೇಕ್ಫಾಸ್ಟಲ್ಲಿ. ಆ ಬ್ರೇಕ್ಫಾಸ್ಟೇ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ ಅಂತ ಹಿಡ್ಕೊಂಡು ಹೋದರೆ ಅದಕ್ಕೆ ಒಂದಕ್ಕೆ ಎರಡು ಪಟ್ಟಾಯಿತು. ಹೀಗಾಗಿ ಏನಾಗ್ತಾ ಇದೆ, ಈ ತ್ರೀ ಮೀಲ್ ಪ್ಯಾಟರ್ನ್ ಅಂತ ಬಂದಾಗ ಮೂರು ಹೊತ್ತಿನ ಊಟದಲ್ಲಿ ಎಣ್ಣೆ ಜಾಸ್ತಿ ಆಯಿತು ಬೆಳಗಿನ ಉಪಹಾರದಲ್ಲಿ. ಮಧ್ಯಾಹ್ನ ಏನಾಯಿತು, ಅನ್ನ ಸಾರು, ಮುದ್ದೆ ಸಾರು, ಚಪಾತಿ ಸಾರು, ಈ ಥರ ಮಧ್ಯಾಹ್ನ ಈ ಸಾಂಬಾರು ಎಂಟ್ರಿ ಆಗಿ ಮಧ್ಯಾಹ್ನ ಸಾಯಂಕಾಲ ಅಲ್ಲಿ ಸಾಂಬಾರು ಮೂಲಕ ಇಂಡೈರೆಕ್ಟಾಗಿ ನಮ್ಗೆ ಉಪ್ಪು ಸೇರ್ತಾ ಹೋಯಿತು. ಹೀಗಾಗಿ ಒಂದು ಕಡೆ ಎಣ್ಣೆ ಜಾಸ್ತಿ ಆಯಿತು, ಇನ್ನೊಂದು ಕಡೆ ಉಪ್ಪು ಜಾಸ್ತಿ ಆಯಿತು. ಸೊ ಊಟದ ತಟ್ಟೆಯಲ್ಲಿ ಆ ತರಕಾರಿಗಳು ಕಡಿಮೆ ಆಯಿತು, ಊಟದ ತಟ್ಟೆಯಲ್ಲಿ ಹಣ್ಣುಗಳು ಕಡಿಮೆ ಆಯಿತು, ಊಟದ ತಟ್ಟೆಯಲ್ಲಿ ವೈವಿಧ್ಯತೆ ಹೊರಟೋಯ್ತು, ಊಟದ ತಟ್ಟೆಯಲ್ಲಿ ಬಣ್ಣಗಳು ಹೊರಟೋಯ್ತು, ಆ ಬಣ್ಣಗಳು ಆರ್ಟಿಫಿಷಿಯಲ್ ಬಣ್ಣಗಳು ಬಂದು ಸೇರ್ಕೊಂತು. ಹೀಗಾಗಿ ಏನಾಯಿತು, ಸೊ ಮುಮ್ಮೆ ಉಂಡವ ರೋಗಿ. ಯಾರು ಮೂರೊತ್ತು ಊಟ ಮಾಡ್ತಾ ಇದ್ದಾರೆ ಆ ಮೂರೊತ್ತು ಊಟದಲ್ಲಿ ಎಣ್ಣೆ ಹೆಚ್ಚಿಗೆ ಸೇರ್ತಾ ಇದೆ, ಉಪ್ಪು ಹೆಚ್ಚಿಗೆ ಸೇರ್ತಾ ಇದೆ, ಬಣ್ಣಗಳು ಸೇರ್ತಾ ಇದೆ, ರುಚಿಗಳು ಸೇರ್ತಾ ಇದೆ, ಪ್ರಿಸರ್ವೇಟಿವ್ ಸೇರ್ತಾ ಇದೆ, ಅಥವಾ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಇನ್ನೇನೋ ಮೈದಾ ಹಿಟ್ಟು ಅಥವಾ ಅದರಿಂದ ತಯಾರು ಮಾಡಿರೋ ಆಹಾರಗಳು ಸೇರ್ತಾ ಇದೆ. ಹೀಗಾಗಿ ಯಾರೆಲ್ಲ ಮೂರೊತ್ತು ಆಹಾರ ಸೇವನೆ ಮಾಡ್ತಾ ಇದ್ದಾರೆ ಎಲ್ಲವೂ ಸಮಸ್ಯೆಗಳು ಬರ್ತಾ ಇದೆ. ಹಾಗಂತ ಮೂರೊತ್ತು ಸೇವನೆ ಮಾಡಬಾರ್ದಾ? ಮಾಡ್ಬೋದು. ಒಂದೆರಡೊತ್ತು ಆಹಾರ ತೊಗೊಂಡು ಅದು ಬೇಯಿಸಿರೋ ಆಹಾರನೇ ಇರಲಿ, ತೊಂದರೆ ಏನಿಲ್ಲ. ಬಟ್ ಒಂದೊತ್ತು ನೀವು ಹಣ್ಣು ಅಥವಾ ತರಕಾರಿಗಳು ಅಥವಾ ಸೊಪ್ಪುಗಳು, ಅದು ನಿಮ್ಮ ನಿಮ್ಮ ಆರೋಗ್ಯ, ನಿಮ್ಮ ನಿಮ್ಮ ವಯಸ್ಸು ಅದನ್ನ ನೋಡ್ಕೊಂಡು ನಾವು ಬದಲಾವಣೆ ಮಾಡ್ತೀವಿ. ಜೀವ ಸಂಜೀವನದಲ್ಲಿ ಹೀಗೆ ಅವರವರ ವಯಸ್ಸು, ಅವರವರ ಕಾಯಿಲೆ ಕಂಡೀಷನ್ಸು, ಅವರ ರೋಗ ನಿರೋಧಕ ಶಕ್ತಿ, ಅವರ ಆಹಾರಗಳ ಒಗ್ಗೋ ಸಾಮರ್ಥ್ಯ, ಅವ್ರು ತಗೊಳ್ತಾ ಇರೋ ಔಷಧಿಗಳ ಪ್ರಮಾಣ, ಇವುಗಳೆಲ್ಲ ನೋಡಿಕೊಂಡು ಒಂದು ಆಹಾರದ ಬದಲಾವಣೆ ಮಾಡ್ತೀವಿ. ಜೀವನ ಶೈಲಿ ಬದಲಾವಣೆ, ಆ ಜೀವನ ಶೈಲಿ ಅಂತಂದಾಗ ಸೊ ಬದುಕಿನ ಶೈಲಿ ಅದು ಅದು ಗಾಳಿ ತಗೊಳ್ಳೋ ವಿಧಾನಗಳು, ಬಿಸಿಲನ್ನು ಸೇವನೆ ಮಾಡೋ ವಿಧಾನಗಳು, ಯಾರು ಹೇಗೆ ತಗೋಬೇಕು, ಈ ಬದಲಾವಣೆಗಳು ಮಾಡಿದಾಗ ಬಹಳ ಸುಲಭವಾಗಿ ಕಾಯಿಲೆಗಳು ನಮ್ಮಿಂದ ದೂರವಾಗ್ತಾ ಹೋಗುತ್ತೆ. ಹೀಗಾಗಿ ಮೂರೊತ್ತು ತಿಂತಾ ಇರೋರಿಗೆ ಇಷ್ಟೊಂದು ಸಮಸ್ಯೆಗಳು ಬರ್ತಾ ಇದೆ ಅನ್ನೋವಾಗ ಇನ್ನು ನಾಲ್ಕು ಹೊತ್ತು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಹೀಗೆ ನಿರಂತರವಾಗಿ ಆಹಾರ ಸೇವನೆ ಮಾಡ್ತಾ ಇರೋದೇ ಇವತ್ತು ಅತಿಯಾದ ಒಂದು ಕಾಯಿಲೆಗಳಿಗೆ ಕಾರಣ ಆಗಿದೆ. ಸೊ ಹೀಗಾಗಿ ಆಹಾರ ಸೇವನೆಯ ವಿಧಿವಿಧಾನಗಳು ಬಹಳ ಮುಖ್ಯವಾಗಿ ನಮ್ಮ ಆರೋಗ್ಯ ನಿರ್ಧರಿಸುತ್ತೆ. ಯಾಕೆ ಅಂತಂದರೆ ಜೀವಕೋಶಗಳಲ್ಲಿ ನಿರಂತರವಾಗಿ ಸೇರ್ತಾ ಇದೆ. ಏನು ಸೇರ್ತಾ ಇದೆ? ಕಸ ಸೇರ್ತಾ ಇದೆ, ಅಂದರೆ ಟಾಕ್ಸಿನ್ ಸೇರ್ತಾ ಇದೆ, ಪಾಯ್ಸನ್ ಸೇರ್ತಾ ಇದೆ. ಇವೆಲ್ಲವೂ ಅತಿಯಾಗಿರೋ ಆಹಾರಗಳಿಂದನೇ ಕಾರಣ. ಹೀಗಾಗಿ ಅತಿಯಾದ ಆಹಾರ ಸೇವನೆಯಿಂದ, ಕಡಿಮೆ ಆಗಿರೋ ದೈಹಿಕ ಒಂದು ಶ್ರಮ, ಬಿಸಿಲಿನ ಒಂದು ಕೊರತೆಯಿಂದ ಜೀವಕೋಶಗಳ ಮಾಲಿನ್ಯತೆ ಉಂಟಾಗ್ತಾ ಇದೆ. ಅಂದರೆ ಇಂಟರ್ನಲ್ ಹೈಜೀನ್ ಕಡಿಮೆ ಆಗ್ತಾ ಇದೆ, ದೇಹದ ಆಂತರಿಕ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದೆ, ದೇಹದಲ್ಲಿ ಹೆಚ್ಚು ಕೊಳೆ ತುಂಬಿಕೊಳ್ತಾ ಇದೆ. ಈ ಹೆಚ್ಚು ಕೊಳೆ ತುಂಬಿಕೊಳ್ತಾ ಇರೋದು ಅತಿಯಾದ ಆಹಾರ ಸೇವನೆಯಿಂದ. ಹೀಗಾಗಿ ಆಹಾರ ಸೇವನೆಯ ಬದಲಾವಣೆ ಮೂಲಕ ನಾವು ಭಾಳಷ್ಟು ಸುಧಾರಣೆ ಮಾಡ್ಕೋಬೋದು. ಹೀಗಾಗಿ ಒಟ್ಟಾರೆ ಹೇಳೋದಾದರೆ ನಾವು ಎಷ್ಟು ಆಹಾರ ತೊಗೊಂಡಿದ್ದೀವಿ ಅಂತಲ್ಲ, ಆಹಾರದ ಒಂದು ರೀತಿ ನೀತಿಗಳನ್ನು ನಾವು ಪಾಲನೆ ಮಾಡೋದ್ರ ಮೂಲಕ ಸೊ ಆಹಾರ ಕಡಿಮೆ ಇದ್ದರೂ ಸಮಸ್ಯೆ ಇಲ್ಲ. ಇವತ್ತು ಸಮಸ್ಯೆಗಳು ಬರ್ತಾ ಇರೋದು ಅತಿಯಾದ ಆಹಾರ ಸೇವನೆಯಿಂದ. ಹೀಗಾಗಿ ಮಿತ ಆಹಾರ ಅಂದರೆ ಆಹಾರ ಹಿತವಾಗಿಯೂ ಇರಬೇಕು, ಮಿತವಾಗಿಯೂ ಇರಬೇಕು. ಹಿತಬುಕ್, ಮಿತಬುಕ್, ಋತುಬುಕ್. ಆ ಆಹಾರ ಹಿತವಾಗಿರೋದ್ರ ಜೊತೆಗೆ ಮಿತವಾಗಿರಬೇಕು, ಜೊತೆಗೆ ಅದು ಋತುಮಾನಕ್ಕೆ ಅನುಗುಣವಾಗಿ ಇರಬೇಕು. ಯಾವ್ಯಾವ ಋತುಮಾನದಲ್ಲಿ ಹೇಗೆ ಆಹಾರಗಳು ತಗೋಬೇಕು, ಜೀವ ಸಂಜೀವನ ಇದನ್ನೇ ಈಗ ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ಸೊ ಅದ್ಭುತವಾದ ಆರೋಗ್ಯಕ್ಕೆ ಕಾರಣ ಆಗುವಂಥದ್ದು. ಒಟ್ಟಾರೆ ಆಹಾರ ಬೇಕು ನಮಗೆ, ಆಹಾರದಲ್ಲಿ ರುಚಿ ಬೇಕು, ಆರೋಗ್ಯನೂ ನಾವು ಕಂಡು ಹಿಡ್ಕೊಳ್ಳೋ ಒಂದು ಅಪರೂಪದ ಒಂದು ಬದುಕಿನ ವಿಧಾನನೇ ಜೀವ ಸಂಜೀವನ.
B P sugar ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು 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 nine four four nine five five double two three zero nine four eight one six three eight four four four.